ಅಥವಾ ಬರೀ ಕೈಯಿಂದ ಉಪಯೋಗಿಸ್ದಂಗಿಲ್ಲ, ಮಾಡ್ದಂಗಿಲ್ಲ. ಅಂದ್ರೆ ಮೋರ್ ದೆನ್ 36 ಅವರ್ಸ್ ಆಗಿದೆ. ಇಲ್ಲ, ಯಾವುದೇ ಗಾಯ ಇಲ್ಲ. ಇಲ್ಲ, ಯಾವ್ದು ಬ್ಲಡ್ ಲಾಸ್ ಆಗಲಿ ಗಾಯಗಳಾಗಲಿ ಏನು ಇಲ್ಲ. ಈವನ್ ಸ್ಟ್ರಗಲ್ ಮಾರ್ಕ್ಸ್ ಸಹ ಯಾವುದು ಇಲ್ಲ.
ಹಾಯ್, ಹಲೋ, ನಮಸ್ಕಾರ. ಪಬ್ಲಿಕ್ ಫಸ್ಟ್ಗೆ ಸ್ವಾಗತ. ನಾನು ಹಳ್ಳಿ ಹೈದ ಶ್ರೀಕಂಠ. ವೀಕ್ಷಕರೇ, ಜಗತ್ತಿನಲ್ಲಿ ಕೆಟ್ಟ ಮಕ್ಕಳು ಇರ್ತಾರೆ, ಆದರೆ ಕೆಟ್ಟ ತಾಯಿ ಇರಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಆದ್ರೆ ಇಲ್ಲೊಬ್ಳು ಇದಕ್ಕೆ ವಿರುದ್ಧವಾಗಿ ನಡೆದುಕೊಂಡಿದ್ದಾಳೆ. ತಾನು ಹೆತ್ತು ಹೊತ್ತು ಸಾಕಿ ಸಲುಹಿದ 4 ವರ್ಷದ ಕಂದಮ್ಮನ ಉಸಿರು ನಿಲ್ಲಿಸಿದ್ದಾಳೆ. ಅಷ್ಟಕ್ಕೂ ಇದಕ್ಕೆ ಕಾರಣ ಏನು? ಗಂಡನ ಸಿಟ್ಟಿಗೆ ಮಗುವಿನ ಪ್ರಾಣ ತೆಗೆದ್ಲ? ದೇಶಾದ್ಯಂತ ತೀವ್ರ ಚರ್ಚೆಗೆ ಕಾರಣವಾಗಿರುವ ಈ ಪ್ರಕರಣದ ಇನ್ಸೈಡ್ ಸ್ಟೋರಿ ಏನು? ಡಾಕ್ಟರ್ ಹೇಳಿದ್ದೇನು? ಪೊಲೀಸರ ಮುಂದೆ ಆಕೆ ಬಾಯಿ ಬಿಟ್ಟು ಅಸಲಿ ಸತ್ಯವೇನು? ಈ ಎಲ್ಲದರ ಬಗ್ಗೆ ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ. ವೀಕ್ಷಕರೇ, 4 ವರ್ಷದ ಮಗನ ಕೊಂದು ತಾಯಿ ಎಂಬ ಪವಿತ್ರ ಪದಕ್ಕೆ ಕಳಂಕ ತಂದಿರುವ ಈಕೆ ಸಾಮಾನ್ಯ ಮಹಿಳೆ ಅಲ್ಲವೇ ಅಲ್ಲ. ತನ್ನದೇ ಆದ ಸ್ಟಾರ್ಟ್ ಕಂಪನಿ ಸ್ಟಾರ್ಟ್ ಮಾಡಿ ಯಶಸ್ಸು ಕಂಡವಳು. ಸುಮಾರು 30 ಮಂದಿಗೆ ತನ್ನ ಕಂಪನಿಯಲ್ಲಿ ಉದ್ಯೋಗ ಕೊಟ್ಟಂತವಳು. 2021ರಲ್ಲಿ ಟಾಪ್ 100 ಪ್ರತಿಭಾನ್ವಿತ ಮಹಿಳಾ ಉದ್ಯಮಿಗಳ ಪಟ್ಟಿಯಲ್ಲಿ ಸ್ಥಾನ ಪಡೆದವಳು. ಹೀಗೆ ವ್ಯವಹಾರದಲ್ಲಿ ಸಕ್ಸಸ್ ಕಂಡ ಮಹಿಳೆ ತನ್ನ ಮಗನಿಗೆ ತಾನೇ ಕಟ್ಕೊಳ್ಳಾಗಿದ್ಲು ಹೇಗೆ? ವೀಕ್ಷಕರೇ, ಆಲ್ರೆಡಿ ಸುದ್ದಿ ನಿಮಗೆ ಗೊತ್ತಿರುತ್ತೆ. ಆದರೂ ಚಿಕ್ಕದಾಗಿ ಘಟನೆ ಬಗ್ಗೆ ವಿವರಿಸಿ ನಂತರ ಇದರ ಬಗ್ಗೆ ನಿಮಗೆ ಗೊತ್ತಿಲ್ಲದ ಇನ್ಸೈಟ್ ಸುದ್ದಿ ಹೇಳ್ತೀನಿ, ಕೇಳಿ. ಅಂದಾಗೆ ಮಗು ಕೊಂದ ಪಾಪಿ ಈ ತಾಯಿ ಹೆಸರು ಸುಚನಾ ಸೇಠ್. ಪಶ್ಚಿಮ ಬಂಗಾಳದ ಕೋಲ್ಕತ್ತಾ ಮೂಲದವಳು. ಈಕೆ 2008ರಲ್ಲಿ ಬೆಂಗಳೂರಿಗೆ ಬರ್ತಾಳೆ. ಇಲ್ಲಿ ಸ್ಟಾರ್ಟ್ಅಪ್ ಕಂಪನಿ ಸ್ಟಾರ್ಟ್ ಮಾಡ್ತಾಳೆ. ಕಂಪನಿಯ ಸಿಇಒ ಆಗಿರುವ ಸುಚನಾ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿದ್ದ ತಮಿಳುನಾಡು ಮೂಲದ ಟೆಕ್ಕಿ ವೆಂಕಟರಮಣ ಜೊತೆ ಮದುವೆ ಆಗ್ತಾರೆ. ಇವರಿಬ್ಬರಿಗೆ ಮಗು ಆದ ಬಳಿಕ ಇವರ ನಡುವೆ ಬಿರುಕು, ಮನಸ್ತಾಪ, ಜಗಳ ಎಲ್ಲ ಉಂಟಾಗುತ್ತೆ. 2020ರಲ್ಲಿ ಸುಚನಾ ಪತಿಯಿಂದ ದೂರವಾಗ್ತಾರೆ. ವಿಚಾರಣೆ ನಡೆಸಿದ ಕೋರ್ಟ್ ವಿಚ್ಛೇದನ ನೀಡುತ್ತೆ. ಈ ವೇಳೆ ಕೋರ್ಟು ಮಗುವನ್ನು ತಾಯಿ ವಶಕ್ಕೆ ಒಪ್ಪಿಸುತ್ತೆ. ಆದ್ರೆ ವಾರಕ್ಕೊಮ್ಮೆ ಮಗು ನೋಡಲು ತಂದೆಗೆ ಅವಕಾಶ ನೀಡುತ್ತೆ. ವಿದೇಶದಲ್ಲಿ ವೆಂಕಟರಮಣ ಪ್ರತಿ ಭಾನುವಾರ ವಿಡಿಯೋ ಕಾಲ್ ಮಾಡಿ ಮಗುವನ್ನು ಮಾತಾಡಿಸಿದ್ದು ಸುಚನೆಗೆ ಕಿಂಚಿತ್ ಇಷ್ಟವಿರಲಿಲ್ಲ. ಮಾನಸಿಕ ಒತ್ತಡದಲ್ಲಿ ಸಿಲುಕಿದ್ದ ಸುಚನಾ ಜನವರಿ 6ರಂದು ಮಗನ ಜೊತೆ ಗೋವಾಕ್ಕೆ ಪ್ರವಾಸಕ್ಕೆ ಹೋಗ್ತಾಳೆ. ಜನವರಿ 7ರಂದು ಭಾನುವಾರ ರಾತ್ರಿ ಉತ್ತರ ಗೋವಾ ತಲುಪಿ ಅಲ್ಲಿನ ಕೋಲ್ ಬನಿಯನ್ ಹೋಟೆಲ್ನಲ್ಲಿ ಉಳಿದುಕೊಳ್ತಾಳೆ. ಆದ್ರೆ ತಡರಾತ್ರಿ ಹೋಟೆಲ್ನವರಿಗೆ ಕರೆ ಮಾಡಿ, ಬೆಂಗಳೂರಿಗೆ ನಾನು ಅರ್ಜೆಂಟ್ ಹೋಗ್ಬೇಕು, ಕ್ಯಾಬ್ ಬುಕ್ ಮಾಡ್ಕೊಡಿ ಅಂತ ಕೇಳ್ತಾಳೆ. ಆಗ ಹೋಟೆಲ್ ಸಿಬ್ಬಂದಿ, ಗೋವಾದಿಂದ ಬೆಂಗಳೂರಿಗೆ ಹೋಗಲು ಕ್ಯಾಬು ಕಾಸ್ಟ್ಲಿ ಆಗುತ್ತೆ ಮೇಡಮ್, ಹೀಗಾಗಿ ನೀವು ವಿಮಾನದ ಮೂಲಕ ಹೋದ್ರೆ ಒಳ್ಳೇದು ಅಂತಾರೆ. ಆದ್ರೆ ಇದಕ್ಕೆ ಒಪ್ಪದ ಸುಚನಾ, ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ, ನಾನು ಕ್ಯಾಬ್ನಲ್ಲೇ ಹೋಗ್ತೀನಿ ಅಂತ ಹೋಟೆಲ್ ರೂಮ್ ಖಾಲಿ ಮಾಡ್ತಾಳೆ.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಏನಂತಂದ್ರೆ, ಹೋಟೆಲ್ ಒಳಗೆ ಹೋಗುವಾಗ ಮಗು ಜೊತೆ ಹೋದ ಸುಚನಾ ಹೋಟೆಲ್ ಖಾಲಿ ಮಾಡ್ಕೊಂಡು ಹೊರಗಡೆ ಬರುವಾಗ ಒಬ್ಬಳೇ ಬರ್ತಾಳೆ. ಇದರಿಂದ ಅನುಮಾನಗೊಂಡ ಹೋಟೆಲ್ ಸಿಬ್ಬಂದಿ ಮಗು ಎಲ್ಲಿ ಮೇಡಮ್ ಅಂತ ಕೇಳ್ತಾನೆ. ಅದಕ್ಕೆ ಸುಚನಾ ನನ್ನ ಮಗುವನ್ನು ಸಂಬಂಧಿಕರು ಕರೆದುಕೊಂಡು ಹೋಗಿದ್ದಾರೆ ಅಂತ ಸುಳ್ಳು ಹೇಳಿ ಕ್ಯಾಬ್ ನಲ್ಲಿ ಬೆಂಗಳೂರಿಗೆ ಬರ್ತಿರ್ತಾಳೆ. ಹೋಟೆಲ್ ಸಿಬ್ಬಂದಿ ರೂಮ್ ಕ್ಲೀನರ್ ಮಾಡಲು ರೂಮ್ಗೆ ತೆರಳಿದಾಗ ರಕ್ತದ ಕಲೆ ನೋಡಿ ಸ್ಥಳೀಯ ಪೊಲೀಸರಿಗೆ ಮಾಹಿತಿ ನೀಡ್ತಾನೆ. ಇದನ್ನು ಸೀರಿಯಸ್ ಆಗಿ ತೆಗೆದುಕೊಂಡ ಗೋವಾ ಪೊಲೀಸರು ಟ್ಯಾಕ್ಸಿ ಚಾಲಕನ ನಂಬರ್ಗೆ ಕರೆ ಮಾಡಿ ಸುಚನಾ ಜೊತೆ ಮಾತಾಡ್ತಾರೆ. ನಿಮ್ಮ ಮಗು ಎಲ್ಲಿ ಮೇಡಮ್ ಅಂತ ಕೇಳ್ತಾರೆ. ಆಗ ಸುಚನಾ ಒಂದು ಅಡ್ರೆಸ್ ಕೊಡ್ತಾಳೆ. ಆ ಅಡ್ರೆಸ್ ಅನ್ನು ಪೊಲೀಸರು ಚೆಕ್ ಮಾಡಿದಾಗ ಅದು ಫೇಕ್ ಅಡ್ರೆಸ್ ಅಂತ ಗೊತ್ತಾಗುತ್ತೆ. ತಕ್ಷಣವೇ ಟ್ಯಾಕ್ಸಿ ಚಾಲಕನಿಗೆ ಅವಳಿಗೆ ಗೊತ್ತಿಲ್ಲದಂತೆ ಕರೆ ಮಾಡಿ ಚಿತ್ರದುರ್ಗ ಜಿಲ್ಲೆಯ ಐಮಂಗಲ ಪೊಲೀಸ್ ಠಾಣೆಗೆ ನೀನು ಡೈರೆಕ್ಟ್ ಆಗಿ ಟ್ಯಾಕ್ಸಿಯನ್ನು ತೆಗೆದುಕೊಂಡು ಹೋಗುವಂತೆ ಪೊಲೀಸರು ಟ್ಯಾಕ್ಸಿ ಚಾಲಕನಿಗೆ ಹೇಳ್ತಾರೆ. ಪೊಲೀಸರ ಸೂಚನೆಯಂತೆ ಟ್ಯಾಕ್ಸಿ ಚಾಲಕ ಠಾಣೆ ಮುಂದೆ ನಿಲ್ಲಿಸಿ ಟ್ಯಾಕ್ಸಿಯ ಡಿಕ್ಕಿ ಓಪನ್ ಮಾಡ್ತಾನೆ. ಆಗ ಸೂಟ್ಕೇಸ್ನಲ್ಲಿ ಮಗು ಶವ ನೋಡಿ ಶಾಕ್ ಆಗ್ತಾನೆ. ತಕ್ಷಣ ಪೊಲೀಸರೇನು ಈಕೆಯನ್ನು ಅರೆಸ್ಟ್ ಮಾಡ್ತಾರೆ. ಬಳಿಕ ಆಕೆಯನ್ನು ವಿಚಾರಣೆಗೊಳಪಡಿಸಿದಾಗ ಸತ್ಯ ಬಾಯ್ಬಿಡ್ತಾಳೆ. ಅಷ್ಟಕ್ಕೂ ಆಕೆ ಏನಂತ ಹೇಳಿದಾಳೆ ಅಂದ್ರೆ, ನನ್ನ ಗಂಡ ನನ್ನ ಮಗನನ್ನು ಪ್ರತಿ ವಾರ ನೋಡ್ತಿದ್ದು ನನಗೆ ಸುತರಾಮ್ ಇಷ್ಟವಿರಲಿಲ್ಲ. ಹೀಗಾಗಿ ನನ್ನ ಗಂಡನಿಗೆ ಎದುರಿಸಲು ನಾನು ಮಗುವಿನ ಕುತ್ತಿಗೆಗೆ ತಲೆದಿಂಬಿನಿಂದ ಬಿಗಿಯಾಗಿ ಒತ್ತಿದೆ. ಆದ್ರೆ ಅವನು ಉಸಿರುಗಟ್ಟಿ ಸತ್ತು ಹೋಗಿದ್ದ. ಈ ವೇಳೆ ನಾನು ಕೈ ಕುಯ್ಕೊಂಡು ಆತ್ಮಹತ್ಯೆಗೆ ಯತ್ನಿಸಿದೆ. ಮುಂದೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಶವವನ್ನು ಸೂಟ್ ಕೇಸ್ನಲ್ಲಿ ಹಾಕಿಕೊಂಡು ಬೆಂಗಳೂರಿಗೆ ಹೊರಟಿದೆ ಅಂತ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾಳೆ. ಆದ್ರೆ ವೈದ್ಯರು ಕೂಡ ಇದ್ರ ಬಗ್ಗೆ ಮಾಹಿತಿ ನೀಡಿದರೆ, ಮಗುವಿಗೆ ಏನು ಏಟಾಗಿಲ್ಲ, ಗಾಯ ಆಗಿಲ್ಲ. ತಲೆದಿಂಬಿನಿಂದ ಕುತ್ತಿಗೆಯನ್ನು ಬಿಗಿಯಾಗಿ ಹಿಡಿದಿದ್ದ ಪರಿಣಾಮ ಮಗುವಿನ ಮುಖ ಊದಿಕೊಂಡಿದೆ, ಹೊಟ್ಟೆ ಕೂಡ ಊದಿಕೊಂಡಿದೆ, ಬಾಯಲ್ಲಿ ಮೂಗಿನಲ್ಲಿ ಲೆಟಕ್ ಬಾಯಲ್ಲಿ ಮೂಗಿನಲ್ಲಿ ಬ್ಲಡ್ ಬಂದಿದೆ ಅಂತ ಹೇಳಿದ್ದಾರೆ. ವೀಕ್ಷಕರೇ, ವೈದ್ಯರ ಮಾತು ಕೇಳಿದ ಬಳಿಕ ಆಕೆ ಹೇಳ್ತಿರೋದು ಸುಳ್ಳು ಅಂತ ಅನ್ಸುತ್ತೆ. ಯಾಕೆಂದ್ರೆ ಜೋರಾಗಿ ಬಿಗಿಯಾಗಿ ತಲೆದಿಂಬಿನಿಂದ ಕುತ್ತಿಗೆ ಹಿಡಿದಿದ್ದರಿಂದಲೇ ಮಗುವಿನ ಮೂಗು ಬಾಯಲ್ಲಿ ಬ್ಲಡ್ ಬರೋದಕ್ಕೆ ಸಾಧ್ಯ. ಸದ್ಯ ಈ ಘಟನೆ ಬಗ್ಗೆ ಸಿಕ್ಕಿರುವ ಮಾಹಿತಿ ಇಷ್ಟು. ಸೂಕ್ತ ತನಿಖೆ ಬಳಿಕವಷ್ಟೇ ಸತ್ಯಾಂಶ ಹೊರಬರಬೇಕಾಗಿದೆ. ಇಂಥ ತಾಯಿ ಬಗ್ಗೆ ನೀವು ಏನು ಹೇಳ್ತೀರಾ ಅನ್ನೋದನ್ನ ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಯಾಕೆಂದ್ರೆ ನಿಮ್ಮ ಅಭಿಪ್ರಾಯ ನಮಗೆ ಬಹಳ ಬಹಳ ಮುಖ್ಯ. ಎನಿವೆ, ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನೋಡ್ತಾ ಇರಿ ಪಬ್ಲಿಕ್ ಫಸ್ಟ್ ನ್ಯೂಸಲ್ಲಿ ನಾವೇ ಬೆಸ್ಟ್.